ಹಾಯ್, ಹೆಲೋ, ನಮಸ್ತೆ. karna ಈ ವರ್ಷದ ಬಹು ನಿರೀಕ್ಷಿತ ಧಾರಾವಾಹಿ. ದೊಡ್ಡ ತಾರಾ ಬಳಗ ಹೊಂದಿರೋ ಸೀರಿಯಲ್ ಇದು. ವರ್ಷದಿಂದ ಈ ಪ್ರಾಜೆಕ್ಟ್ ಸದ್ದು ಮಾಡ್ತಿದೆ. ಅವರು ಹೀರೋ ಆಗ್ತಾರೆ, ಇವರು ಹೀರೋಯಿನ್ ಆಗ್ತಾರೆ ಎಂಬ ಚರ್ಚೆ ಆಗಾಗ ಮುನ್ನೆಲೆಗೆ ಬರ್ತಾನೆ ಇತ್ತು. ಈಗ ಅದಕ್ಕೆಲ್ಲ ಬ್ರೇಕ್ ಬಿದ್ದು ಕರ್ಣನ ಪ್ರೋಮೋಗಳು ಸದ್ದು ಮಾಡ್ತಿವೆ. ನಟ ಕಿರಣ್ ರಾಜ್ಗೆ ಜೋಡಿಯಾಗಿ Bhavya gowda ಅಭಿನಯಿಸುತ್ತಿದ್ದಾರೆ. ಇಬ್ಬರ ಕುಡಿನೋಟದ ಕಲರ್ಫುಲ್ ಸಾಂಗ್ಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. karna ಡಾಕ್ಟರ್ ಆಗಿರ್ತಾನೆ. ಕಾಲೇಜಿನಲ್ಲಿ ಮೋಸ್ಟ್ ಟ್ಯಾಲೆಂಟೆಡ್ ಮೆಡಿಕಲ್ ಸ್ಟೂಡೆಂಟ್ ಈ ನಾಯಕ. ಅದೇ ಕಾಲೇಜಿನಲ್ಲಿ ನಿಧಿ ಕೂಡ ಮೆಡಿಕಲ್ ಓದ್ತಿರ್ತಾಳೆ. ಜೂನಿಯರ್ ನಿಧಿಗೆ ಸೀನಿಯರ್ ಆಗಿರೋ ಕರ್ಣನ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಇದು ಪ್ರೋಮೋದಲ್ಲಿ ತೋರಿಸಲಾದ ದೃಶ್ಯ. ಸದ್ಯ ಇದೇ ಜೂನ್ ಹದಿನಾರರಿಂದ karna ತೆರೆಗೆ ಬರ್ತಿದ್ದಾನೆ. ಈ ಕುರಿತು ಅನೌನ್ಸ್ ಮಾಡಿ ಒಂದಷ್ಟು ತೆರೆ ಹಿಂದಿನ ವಿಜುವಲ್ಸ್ ಶೇರ್ ಮಾಡಿದ್ದಾರೆ ನಟ kiran raj. ಇನ್ನು ನಮ್ರತಾ ನಿತ್ಯ ಅನ್ನೋ ಪಾತ್ರ ಮಾಡ್ತಿದ್ದಾರೆ. ನಿತ್ಯ, ನಿಧಿ ಇಬ್ಬರು ಅಕ್ಕ ತಂಗಿ. ಅಜ್ಜಿ ಜೊತೆಗೆ ಜೀವನ ಮಾಡ್ತಾ ಇರ್ತಾರೆ. ಅಜ್ಜಿ ಪಾತ್ರದಲ್ಲಿ ಹಿರಿಯ ನಟಿ ಗಾಯತ್ರಿ ಪ್ರಭಾಕರ್ ಅವರು ಕಾಣಿಸ್ಕೊಳ್ತಿದ್ದಾರೆ. ನಿತ್ಯ ಪ್ರಾಕ್ಟಿಕಲ್ ಹುಡುಗಿ, ನಿಧಿ ಭಾವನಾತ್ಮಕ ಹುಡುಗಿ. ಎಲ್ಲರ ಮನೆಯಲ್ಲೂ ಇರೋ ಹಾಗೆ ಅಕ್ಕ ತಂಗಿ ನಡುವೆ ಇರೋ ಕೋಳಿ ಜಗಳ, ಹುಸಿ ಮುನಿಸು ಸಹಜವಾಗಿಯೇ ನಿತ್ಯ ನಿಧಿ ನಡುವೆ ಇರುತ್ತೆ. ನಮ್ರತಾ ಪಾತ್ರದ ಪ್ರೋಮೋ ಹೊರಬರಬೇಕಿದ್ದು ತುಂಬಾ ಸ್ಪೆಷಲ್ ಆಗಿ ಪ್ರೋಮೋ ರಿಲೀಸ್ ಮಾಡಲಿದೆ ತಂಡ. ಮಲ್ಲೇಶ್ವರಂ ಸುತ್ತಮುತ್ತ ಶೂಟಿಂಗ್ ನಡೀತಿದೆ. ಭವ್ಯ ಹಾಗೂ ನಮ್ರತಾ ವಿದ್ಯಾರ್ಥಿ ಭವನದಲ್ಲಿ ದೋಸೆ ಸವಿತಿರೋ ವಿಜುವಲ್ಸ್ ಹಂಚಿಕೊಂಡಿದ್ದಾರೆ. ಒಟ್ನಲ್ಲಿ karna ಯಾವಾಗ ಬರ್ತಾನೋ ಅಂತ ವೀಕ್ಷಕರು, ಫ್ಯಾನ್ಸ್ಗಳು ಕಾಯ್ತಿದ್ದಾರೆ.